ಹಂಗಾರ ಹೇಳ. ಒಳ ಮಳೆ ಮಾಡೋಣ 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 ಅಂದ್ರೆ ಏನದ?
ಅರೆಸ್ಟ್.
ಮತ್ತ ಹಂಗ ಹೇಳ. ನಾ ಇನ್ನು ಬರ್ಲಿ ಹಂಗಾರ?
ಅವಿ ನೀ ರಿಮೋಟ್ ಮ್ಯಾಗ ಹುಟ್ಟಿ ಏನು?
ಯಾಕ ದೋಸ್ತ?
ಹಂಗ್ಯಾಕ ನುಲಿಯಾತದಿ ಹಂಗಾದ್ರ ಮತ್ತ ಹಿಂಗೊಮ್ಮೆ ಹಂಗೊಮ್ಮೆ ಹಿಂಗೊಮ್ಮೆ ಹಂಗೊಮ್ಮೆ.
ದೋಸ್ತ, ನಮ್ಗ ಹಂಗ ನುಲಿದ್ರ ನಮ್ಗ ಉರುಪ ಬರೋದಿಲ್ಲ, ಉರುಪ ಬರಂಗಿಲ್ಲ.
ಮಾಪು ಮಾಡ್ರೆ ಇಟ್ಟದಿ.
ಹೌದಾ?
ಹಾ ಮತ್ತ.
ನಮ್ಮ ಅಪ್ಪ ಹಂಗ ಹುಟ್ಟಿಸ್ಬಿಟ್ಟಾನ, ಏನ ಮಾಡುದ?
ನಮ್ಮ ತೇರ ಗಾಲಿ ಅಟ್ಟು ಇಲ್ಲ ನೀ.
ನೀ ಏನ ಲೈಟಿಂಗ್ ಕಂಬಾಗೇನ?
ಹಾ.
ನೀ ಏನ ಲೈಟಿಂಗ್ ಕಂಬಾಗಿ?
ಲೈಟಿನ ಕಂಬ ಇಲ್ಲ ಕರೆ, ನಿನಕಿಂತ ಒಂದರ ಇಂಚ್ ಉದ್ದ ಅದನ್ನ.
ಒಂದ ಇಂಚ್ ಇಲ್ಲ, ಮತ್ತ ಅಷ್ಟ್ ಯಾಕ ಪವರ್ ತೋರಿಸ್ತೀನಿ ನಿಂದ?
ಹಾ.
ಹಂಗಾರ ನಾ ಹೋಲ ಟಟ.
ಹೊಕ್ಕಿಯ?
ಹಾ, ಮತ್ತೇನ್ ಇಲ್ಲೇ ಇರ್ಲೆ? ಇಂದ ಬಂದು ಗುಂಪರ, ಇಂದ ಬಂದು ಗುಂಪ್ತಾರೋರು ದೋಸ್ತ ನಮ್ಮನ್ನ.
ನೋಡು ಒಂದ್ 2 ನಿಮಿಷ. ಹೆಂಗಂತೆ?
ಹಾ, ಮತ್ತೆ ಟಾಟ ಟಾಟ.
ಟಾಟಾ.
ಟಾಟಾ ಹೋಯ್ ಬಾ.
ಹೋಗ್ಬರ್ಲೆ, ನಿಂದ ಇಷ್ಟ.
ಹೋಗಿ ಬಾ.
ನೆಲಕ್ಕ.
ಐತಿ ಬಾಳ ಕರೆ ಬೆದರಿ ಹೋಗಿ ಬಾ.
ನಾ ಹೋಗ್ ಬರ್ತೇನೆ.
ಹಾ, ಓಕೆ.
ಬಾಯ್ ಬಾಯ್.
ಬಾಯ್.
ಹೊಂಟೈತಿ ನೋಡೋ ಗೆಳೆಯ ನನ್ನ ಪ್ರೀತಿ ಪಾರಿವಾಳ, ಹೊಂಟೈತಿ ನೋಡೋ ಗೆಳೆಯ ನನ್ನ ಪ್ರೀತಿ ಪಾರಿವಾಳ, ಆದ ನನ್ನ ಮಾರಿ ಹೋತಾಳ.
ನನ್ನ ಪ್ರೀತಿ ಪಾರಿವಾಳ.
ಬಾಳ ಚಂದ ಕೂಡುತ್ತ ಪ್ರೀತಿ ಕಳ್ಳ, ಅಕ್ಕಿ ನನ್ನ ಮಾರಿ ನೋಡಿ ಅಳತಾಳ. ನೋಡಿ ಕಿತ್ತಿ ಬಂದಂಗಾತು ನನ್ನ ಕಳ್ಳ, ನೋಡಿ ಕಿತ್ತಿ ಬಂದಂಗಾತು ನನ್ನ ಕಳ್ಳ, ಕಣ್ಣೀರ ಸುರಿಯತವ ಗಣ ಗಣ.
ಹೊಂಟೈತಿ ನೋಡೋ ಗೆಳೆಯ ನನ್ನ ಪ್ರೀತಿ ಪಾರಿವಾಳ, ಹೊಂಟೈತಿ ನೋಡೋ ಗೆಳೆಯ ನನ್ನ ಪ್ರೀತಿ ಪಾರಿವಾಳ, ಹೋಗಿ ಮನಸ್ಸಿಗೆ ಆತ ಹಳ ಹಳ.
ದೋಸ್ತ, ಅಂತೂ ಹುಡುಗಿ ನಮ್ಮ ಬಲೆ ಬಿದ್ದಂಗ ಆತ. ಹುಡುಗಿನ ಹೊಲಸ್ಕೊಂಡ.
ಆಕಿನ ಕೆಟ್ಟ ಆಕಿನ ನೋಡಿ ಕೆಟ್ಟ ಹೋಗೈತೆ ನನ್ನ ತಲಿ ಪೂರಾ.
ನಾನು ತೀರಾ ಅರ್ಧ ಕೆಟ್ಟೈತಿ. ಒಟ್ಟಾಕಿನ ಏನು ಫಸ್ಟ್ ಬಂದ್ಗಳ ನೋಡಿನ್ಲೆ, ಅರ್ಧ ತೆಲಿನ ಬಿಗಳಾಸ್ಬಿಟ್ಟೈತಿ.
ಹಾ.
ಒಟ್ಟಾಕಿನ ಹೆಂಗ್ರೆ ಮಾಡಿ ನಮ್ಮ ಬಲಿಗೆ ಹಾಕೊಂಡ ನಮ್ಮ ಸ್ಟೇಷನ್ದಾಗ ಹೋದ ಸುಮ್ ಫ್ರೀ ರೇಟ್ ಇಟ್ಕೊಂಡ್ಬಿಡ್ಲಿ ಆಕಿನ.
ನಮ್ಮ ಪ್ರಿಯರ್ ಇಟ್ಕೊಂಡ್ಬಿಡು ಚಾತ್ರಾಕ್.
ಮಗಳ ಕಲವ, ಏ ಮಗಳ ಕಲು, ಏ ನಿನ್ನ ಅವನ ಒಂದ್ ಮುಂಜಾನೆ ಹಾಲಾಗಕ್ ಹೋಗ್ಯಲ್ಲೋ, ಇನ್ನು ಮನೆ ಕಡೆ ಬರೋದ ವಿಚಾರ ಗಿಚಾರ ಐತೆ ಇಲ್ಲ? ಅಲ್ಲಿ ಒಲಿ ಮೇಲೆ ಚಾಯ್ ಇಟ್ಟು ಬಂದಾಳ್ರಿ, ಉಕ್ಕಿ ಸತ್ಯಾನಾಶ ಆಗೈತಿ. ಇನ್ನ ಮನೆಗೆ ಬರೋದು ಏನೂ ಇಲ್ಲ. ಹಾಲು ತರ್ತನ ಹೋಗ್ಯಾಳು, ಏನ್ ಹಾಕಿ ಬರಾಕ್ ಹೋಗ್ಯಾಳು, ಒಂದು ತಿಳಿದಿಲ್ರಿ ನನಗ. ಓ, ಇಲ್ಲಿ ಯಾರೋ ನಿಂತಾರ, ಕೇಳಿದ್ರ ಆಯ್ತು. ತಮಗೋಡ್ರ, ಈ ಕಡೆ ಏನಾರ ನನ್ನ ಮಗಳದು ಬಂದೇಳನಪ್ಪ?
ಕಾಲೇಜ್ ಬಿಡು ಟೈಮ್ ರೀ, ಸಿಕ್ಕಾಪಟ್ಟಿ ಮಂದಿ ಹುಡುಗಿಯರ ಆದ್ರಿ.
ಅಲ್ಲೋ, ನನ್ನ ಮಗಳ ಕೇಳ್ನ.
ನಿಮ್ಮ ಮಗಳ್ರಿ?
ಹಾ, ನನ್ನ ಮಗಳ.
ಅದ ತಲ್ಯಾಗ ಕೂದ್ ಕೂದ್ಲಾ ಬಿಟ್ಟರು ಅರ್ಬಿ ಹಾಕೊಂಡಿರ ಆಕಿನನ್ರಿ?
ಏ ಮಗನ ಬೋಸ್ಲಿಕ್ಕೆ ಏನು ಎಲ್ಲಾರು ಏನು ಹಂಗ ಅಡ್ಡಾಡ್ತಾರೋ? ಎಲ್ಲಾರು ತಲೆ ಕೂದ್ಲು ಇರ್ತಾವ.
ಇಲ್ಲ, ಎಲ್ಲಾರು ಬರೋದು ಬೇರೆ ಅಪ್ಪ, ನಿನ್ನ ಮಗಳು ಬರೋದು ಬೇರೆ, ನನಗೆ ವಿಚಿತ್ರ ಅನಿಸ್ತು.
ತಮ್ಮ, ಚಂದ ಗುಂಡ್ ಗುಂಡ್ ಕೆಂಪ್ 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 ರಸಗುಲ್ಲ ಇದ್ದಂಗಿದ್ದಳು ನೋಡು ತಮ್ಮ, ಆಕೆ ನನ್ನ ಮಗಳ.
ಅದ ಕತ್ತಲ ಹುಟ್ಟದ ಕಲ್ಲವಲ್ಲನ್ರಿ?
ಏ ನಿಮ್ಮ ಅವನ, ಏನ್ ಮಾತಾಡ್ತೇವೋ? ಕತ್ತಲ್ದಾಗ ಹುಟ್ಟಿಲ್ಲೋ ಮಗನ, ಬೆಳಕಿನ್ಯಾಗ ಹುಟ್ಟ್ಯಾಳ.
ಅದಕ್ಕ ಕಲ್ಲವ ಅಂತ ಹೆಸರಿಟ್ರಿ ಆಕಿಗೆ?
ಹಾ, ಅದಕ್ಕ ಕಲ್ಲ ಒಂದಿಟ್ಟಿನ ಮಗನ.
ಹೌದು.
ಹಾದೋಗಿ ಹೇಳತ್ತಮ್ಮ ಈ ಕಡೆ.
ಈ ಕಡೆನ ಹಾಲ್ ಮಾತಾಡ್ರಿ, ಅಲ್ಲ ಅವ್ನ್ ಬೆಣಕಿ ಗೊತ್ತೈತೆ ಅಂತ ಕೇಳ್ರಿ.
ತಮ್ಮ, ನಿನಗೆ ಏನ್ರ ಗೊತ್ತೈತೇನಪ್ಪ ಈ ಕಡೆದು ನನ್ನ ಮಗಳ ಹಾದೋದದ್ದು?
ರಗಡ್ ಹುಡುಗ್ಯಾರ ಅದಕ್ಕ ಅದು ಕರೆ, ನಿಮ್ ಮಗಳೇನ್ ನೋಡಿಲ್ರಪ್ಪ ನಾವು.
ಏ ಅಲ್ಲೋ, ರಸಗುಲ್ಲ ರಸಗುಲ್ಲ ಇದ್ದಂಗಿದ್ದಳ, ಕೆಂಪ್ ಕೆಂಪ ಗುಂಡ್ ಗುಂಡ್ಗ ಗಿಡ್ ಗಿಡ್ಗ ಸೇಮ್ ನೋಡಾಕ.
ಹಾ ಹಾ ಹಾಕಿರಿ. ಹಾ ಅದ ಹಾ ಅದೋಗ್ಯಾರ, ಇಲ್ಲೇ ಇದ್ದಲ್ರಲ್ಲ.
ಮಾತಾಡ್ಸಿಡ್ರಿ, ಯಾಕ್ರಿ ಅವರ ಆರಾಮದಿರಿ ಅಂತಂದ್ರ ಅವ ಅದೇವ ಅಂತಂದ.
ಹಾ, ಯಾಕಡೆ ಹೋದ್ಲ ತಮ್ಮ?
ಈ ಕಡೆನ ಹೋದಳ್ರಿ.
ಈ ಕಡೆ ಹೋದಳು.
ಈ ಕಡೆನ ಹೋದ.
ಹಾ, ಈ ಕಡೆ ಹೋಗ್ಯಾಡ್ರಿ.
ತಮ್ಮ ಕರೆ ಹೇಳ್ರು.
ಬಿಟ್ಟು ಬರ್ಲೇನಂತನ್ರಿ.
ಏ ಎಟ್ ಕೆಟ್ಟ ಅನ್ಸ್ತೀವ ನಿನ್ ಮಾಳ, ಪೊಲೀಸ್ ಅದೇ ಅತ್ತಿ ಅಟ್ಟರ ಅನ್ಸುದದ.
ಇಲ್ಲ ಇಲ್ಲ, ಬಿಟ್ಟು ಬರ್ಲೇನಂತ ಅಂದೆ ರೀ.
ಹಾ,
ಬ್ಯಾಡ್ರಿ, ನಾವ್ ಬರ್ತಾನ ಅಂತ.
ಅಲ್ಲೋ ತಮ್ಮ, ನಾನು ಹುಡುಕಾಡಕ್ ಬಂದ ಮುದುಕ್ ಮನುಷ್ಯನ ಕೂಡ ಕಾಮಿಡಿ ಮಾಡಕ್ ಹೋಗ್ಬೇಡ್ರು.
ಆಕಿದೇನು ತೂ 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 ತುಟಿ ನೋಡಿನಲ್ರಿ, ಸೇಮ್ ನಿಮ್ಮ ಮಗಳು ಅನ್ಸಿಳ್ರಿ.
ಏ ಹಾ, ಯಪ್ಪ, ಆಕಿನ ನೋ ನನ್ನ ಮಗಳ.
ಹೌದ್ರ?
ಆಕಿನ ಹೊಡಿಬೇಕಾದ್ರ ಒಂದಲ್ಲ ಎರಡಲ್ಲ ಮೂರಲ್ಲ 10 15 ದೇವ್ರಿಗೆ ಹರಕಿ ಹೊತ್ತ ಈ ಭೂಮಿಗೆ ತಂದಿನಿಪ್ಪ, ಈ ಭೂಮಿಗೆ ತಂದಿನಿ. ನೀವೇನ್ ನಿಂತಾರಲ್ಲ ಇಬ್ರು, ನಿಮ್ಮ ಅಂತ ಅವ್ರು 100 ಮಂದಿ ಕಣ್ಣು ಬಿದ್ದ.
ಹಾ,
ಆಕಿ ಮೈ ಕೈ ಎಲ್ಲ ಬಂಗಾರ ಆಗೈತ್ರು ಬಂಗಾರ. ಯಾವರ ಈ ಜಾತ್ರೆ ಆಗದು ಹೊತ್ಕೊಂಡ್ ಹೋಗಿದ ಅಂತ ಹುಡ್ಕಾಕ್ ಬಂದಿನ್ರಿ ಓತ್ತಮ್ಮ.
ಅಲ್ರಿ, ಎಷ್ಟು ವರ್ಷ ತಪಾ ತೆಗೆದು ಹಡ್ದಿರಿ ಆ ಹುಡುಗಿನ? ಏನ್ ಆಕಿ ಬಳಕುವ ಸೊಂಟ, ಕಣ್ಣಿನ ನೋಟ, ಹಾಡುವ ಕಂಠ, ಮಾವ ಮಸ್ತ್ ಐತಿ ಫಿಗರ್.
ಏನ್ ತಿಂಡಿ ಪೀಸ್ ಹಡ್ದಿರಿ ಶೆಟ್ರ. ಹೌದು ಹೌದು, ಪುಣ್ಯ ಹತ್ಬೇಕು ನಿಮಗ. ಏನಾಕಿ ಕಣ್ಣು KSRTC bus, ಏನಾಕಿ ತಲಿ ನೀರ್ ಕಾಸು ಗಡಿಗಿ, ಏನಾಕಿ ಮೈಯ ಸಿಂಧಿ ಕೊಡ್ಡ, ಏನಾಕಿ ಕೈಯ 86 ಕಬ್ಬ. ಹೌದೌದು, ಹುಟ್ಟಬಹುದು ಹುಟ್ಟಬಹುದು. ಹೌದೌದು, ತಿಂಡಿ ಮನುಷ್ಯ ಹೌದು ನೀ.
ಏ ನಿಮ್ಮ ಅವ್ನು ಏನ್ ಮಾತಾಡ್ತೀರ?
ಹೆಂಗಂದ್ರೆ
ಅಂತ ಸುಂದರವಾದ ಹುಡುಗಿ, ಹುಡುಗರು ಹಾದ್ ಹೊಂಟ್ರ ನನ್ನ ಮಗಳ, ಆಕಿ ಹಿಂದ ಕ್ಯೂ ಹೊಸ್ತಾರ ಮಗನ ಕ್ಯೂ. ಏನಕಿ ಕಬ್ಬ ಕೈ ಕಬ್ಬ ಆಗ್ಯಾವ.
ಹಂಗಂದ್ರೆ
ತಮ್ಮ, ನೀವು ಒಂದ್ ಸ್ವಲ್ಪ ನನ್ನ ಮಗಳನ್ನ ಹುಡುಕಾಡಕ
ನಾ ತೋರಿಸ್ತೀನಿ ಬರ್ರಿ. ಏ ನೀಲೇ, ನಾ ತೋರಿಸ್ತೀನಿ ಬರ್ರಿ.
ನಡಿ ಹಂಗಾರ ಹೋಗೋಣ.
ನಾನ್ ಕೂಡ ಬರ್ರಿ.
ನಡ್ರಿ, ತೋರ್ಸ ನಡ್ರಿ.